ಏನ ನಿನ್ಗೇನ ಮಾನ ಮರ್ಯಾದೆ ಏನನ ಅದ?
ಯಾರು ಬೈದಾರೋ ತಲೆ ತಲೆ ಮೇಲೆ ಬಿದ್ದ್ಬಿಡ್ತೀನಿ.
ಹಂಗಂದಂತೆ.
ಏನ್ ಪಾರ್ಸಲ್ ಕೊಡಲ್ಲ ಅಂತಾನ, ಯಾವ ಹೋಟ್ಲಲ್ಲಿ ಕೊಡಲ್ಲ ಅಂತಾನ ನೋಡಿ ನೋಡೋಣ.
ಎಷ್ಟ್ ಎಷ್ಟ್ ದಿನ ಬಂದಿನಲ್ಲ ಏ ನಿಮ್ಮ ಮನೆ ಬಾಕ್ಲೆ ಮುಚ್ಚಲೇ.
ಹೈ, ಎಕ್ಸಾಮ್ ಬೇಗ ಬಂದ್ಬಿಟ್ಟು ಅರ್ಧ ಗಂಟೆ ಬೇಗ ಬಂದ್ಬಿಟ್ಟು ಹುಡುಗಿ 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 ಜೊತೆ ಹುಡುಗಿ ಜೊತೆ ಬೇಗ ಮಾಡ್ತಾ ಮಾತಾಡ್ತಾ ಇದ್ಯಾ?
ಏಯ್, ನಾನು ಒನ್ ಅವರೇ ಬೇಗ ಬರ್ತೀನಿ ಕಣ. ಓ ಓ ಗೈಸ್, ಹುಡುಗಿ ಜೊತೆ ಹುಡುಗಿ ಭಾಗ್ಯನ ಈ ನನ್ನ ಮಗನ ಜೊತೆ ಮಾತಾಡ್ತಿದ್ದೀನಿ. ಥೂ.
ಶಿಶಾ ಹೆಂಗ್ ಮಾಡ್ದ ಹೆಂಗ್ ಮಾಡ್ದೆ?
ಹ್ಮ್ ಪಾಸ್ ಗೈಸ್, ಪಾಸ್ ಆಗ್ತೀನಿ ಅಷ್ಟೇ ಗೈಸ್.
ಏ ಪಾಸ್ ಅಲ್ಲ ಕಣ, ಹೆಂಗ್ ಬರ್ತಿದ್ ಹೇಳಲೇ.
ನಾನು ಇವನ್ ಥರ ಟಾಪರ್ ಅಲ್ಲ, ನಾನು ಓದಲ್ಲ.
ತಲೆಗೆ ತಲೆಗೆ ಹೊಡಿಬೇಡ ನೀನು. ಲೇ ಲೇ ಗಾಯ್ಸ್, ಯಾರು ನಂಬ್ರು ಈ ಕನ್ನಡಕ ಹಾಕಿರೋ ನನ್ನ ಮಕ್ಳು ಮಾತ್ರ ನಂಬೇಡ್ರಿ. ಇವರು ಕಳ್ಳನ ಮಕ್ಳು ಓದ್ಕೊಂಡ್ ಬಂದ್ಬಿಡ್ತಾರೆ.
ಸರಿ, ನಾನು ಮಾಡ್ತೀನಿ ಆಮೇಲೆ
ರಾತ್ರಿ ಒಂದ್ ಗಂಟೆವರೆಗೂ ಓದವನೆ ಕಳ್ಳನ ಮಗ.
ಗೈಸ್. ಇಲ್ಲ ಗೈಸ್, ಸುಳ್ಳು ಹೇಳ್ತಾವನೆಲ್ಲ.
ನನಗೆ ತಲೆಗೆ ಹೊಡಿತೈತಿ ಇವಾಗ.
ಏಯ್ ಅಪ್ಪಿ, ಯಾಕೆ ಸುಳ್ಳು ಹೇಳ್ತೀಯ? ಇವನು ಕಳ್ಸೋದ ಗೈಸ್ ನಾನು ಓದಿದ್ದು.
ಅಪ್ಪಿ ಹೋಗ್ಲಿ, ಹೆಂಗ್ ಬರ್ದೆ? ಗೈಸ್ ಮುಗೀತು, ಸಖತ್ತ ಮುಗೀತು.
ಹ್ಮ್
ಎರಡನೇ ಸಬ್ಜೆಕ್ಟ್ ಕಂಪ್ಲೀಟ್ ಸಕ್ಸಸ್ಫುಲ್ಲಿ ಮುಗೀತು.
ಏ thanks ನನಗೆ. ನಾನು ನಾತಾನೆ ಕಳ್ಸಿದ್ ನನ್ನ ಮಗನ ನಿನಗೆ ಬರ್ದಿ ನೋಡು ಗೈಸ್, ಇಂಥ ಮರ್ಯಾದೆ ಎಲ್ಲ ಅದರಲ್ಲೇ ಬಂದಿತ್ತು.
ಲೇ ಮರಿ, ನಿಂಗೆ ಕಳ್ಸಿದ ನಾನು ಓದಿಲ್ಲ ಹೋಗಲಿ. ನಿನ್ನ ಲೇ ಅಪ್ಪಿ, ಇನ್ನು ಅವ್ರೆಲ್ಲಾದ್ರು ಕುರಿ ಕುರಿ ಮರಿ ಎತ್ತದ್ರು.
ನಮ್ಮ ಇನ್ಸ್ಟಿಂಕ್ಟ್ಸ್ ನ ನಂಬ್ರು. ಕುರಿಮರಿ ಗೊತ್ತಿಲ್ಲ.
ಬಂದರು ಬಂದರು ಮೇಡಮ್. ಭಾವನ ಏನ್ಲ ಇವಳು? ಎಲ್ಲ ಹಾಲ್ ಟಿಕೆಟ್ ಕ್ವಶನ್ ಪೇಪರ್ ಏನಿಲ್ಲ.
ಹೆಲೋ,
ಏ ಬ್ಯಾಗ್, ಓ ಬ್ಯಾಗು ತರಲ್ಲ ನೀವು.
ಹಾ,
ಹಾಲ್ ಟಿಕೆಟ್
ಹೋಗ್ಲಿ, ಹೆಂಗ್ ಬರ್ದ್ರ
ಕ್ಲಾಕ್ ಟವರ್.
ಬರ್ದಿದ್ದೀನಿ.
ಕಿರಣ ನೀನು?
ಕತೆ ಕತೆ ಮಾತ್ರ ಬರ್ದಿದ್ದೀನಿ.
ನಡೀರಿ ಹೋಗೋಣ. ಗೈಸ್ ಇವಾಗ ಎರಡು ಎಕ್ಸಾಮು ಕಂಟಿನ್ಯೂಸ್.
Yeah yeah Manja is with me. Why ಲೇ ಇರೋ, ಏನೋ ಬಿಟ್ಟು ಬಂದಿದ್ಯಂತೆ ನೀನು. What did you forget?
ಯಾರಲ್ಲ?
ಹಾ,
ಹಾಲ್ ಟಿಕೆಟ್ ಅನ್ಸುತ್ತೆ. ಎಲ್ಲೋ ಹಾಲ್ ಟಿಕೆಟ್
ಏ ಇಲ್ಲೇ ಐತ್ಕೊಂಡು ಹಾಲ್ ಟಿಕೆಟ್ ನಂದು.
ಅಯ್ ಇದು ಸಬ್ಮಿಟ್ ಮಾಡ್ದೆ ನೀನು ಕೀರ್ತಿಕಾ ಮ್ಯಾಮ್ದು?
ಏನು
ಅಯ್ ಈ ಸಬ್ಮಿಟೆಡ್
ಕಣೋ, ಅಷ್ಟೇ ಕಣೋ ಹೇಳು.
ಅಪ್ಪಿ, ನಂದು ಎಲ್ಲ ತಲೆ ಕೆಡ್ಸ್ಕೊಂಡು ನಲ್ವತ್ತು ಮೇಲೇನೆ ಇವಾಗ.
ನಂದು ಎಲ್ಲ ನಲವತ್ ಮೇಲೆ
ಗೈಸ್ ಇವತ್ತೇ ಲಾಸ್ಟ್ ನಾವು ಎಕ್ಸಾಮ್ ಎಲ್ಲ ಜೊತೆಗೆ ಬರೆಯೋದು. ಎಲ್ಲ ಎಲ್ಲ ಸಬ್ಜೆಕ್ಟನ್ನು ಡಿಫ್ರೆಂಟ್ ಡಿಫ್ರೆಂಟ್ ಇದಾಗೋತೀವಿ, ಸ್ಪೆಷಲೈಸೇಷನ್ ಚೇಂಜ್ ಆಗಿರೋದ್ರಿಂದ.
ನಲ್ವತ್ತು ನೋಡಿ ಗೈಸ್.
ಇನ್ಮೇಲಿಂದ ಇವತ್ತೇ ಲಾಸ್ಟು. ಇಲ್ಲಿವರೆಗೂ ಅಷ್ಟೇ ಎರಡು ಸಬ್ಜೆಕ್ಟ್ ಅಷ್ಟೇ ಜೊತೆಗೆ ಬರೋದು. ಇನ್ನು ಮಿಕ್ಕಿದೆಲ್ಲ ಎಲ್ಲ ಚೇಂಜ್ ಆಗೋತೀವಿ. ಅಂದ್ರೆ ನಮಗಿರೋ ದಿವಸ ಇವ್ರಿಗಿರಲ್ಲ, ಇವ್ರಿಗೆ ದಿವಸ ನಮಗಿರಲ್ಲ.
ಏಯ್ ಯಾಕೋ ಸುಳ್ಳು ಹೇಳ್ತಿದ್ಯಾ?
ಏ ಮಾರ್ಕೆಟಿಂಗ್ ಇದೆ,
ಇನ್ನ
ಇನ್ನೇನು
ನಾವಿಬ್ರು ಮಾರ್ಕೆಟಿಂಗ್
ಎಸ್ ಆರ್ ಎಮ್ ಐತಲ್ಲೋ,
ಇನ್ನು ಇನ್ನು ಎರಡೇ, ಇನ್ನು ಇನ್ನು ಅಷ್ಟೇ.
ಇದೀವಿ.
ಇನ್ನು ಮಿಕ್ಕಿದೆ, ಇನ್ನು ಮಿಕ್ಕಿದೆಲ್ಲ ಸಪ್ರೇಟ್ ಸಪ್ರೇಟು.
ಹಾ, ಸಿ ಬಿ ಎಸ್ ಆರ್.
ಸಿ ಬಿ ಯಾವಾಗ ಹ್ಞೂ, ಇನ್ನು ಮೂರ
ಅದಕ್ಕೋಸ್ಕರ ಇವತ್ತು ಇವತ್ತೇ ಲಾಸ್ಟು. ಅಕಸ್ಮಾತ್ ಇವಾಗ ಏನೋ ತರ್ಡ್ ಸೆಮ್ಮು ಲೀವಲ್ಲಿ ಇಂಟರ್ನ್ಶಿಪ್ ಟೈಮಲ್ಲಿ ಪ್ಲೇಸ್ ಆಯ್ತು ಅಂತಂದ್ರೆ ಕಾಲೇಜ್ಗೆ ಯಾರು ಬರಂಗಿಲ್ಲ ಸ್ಟೂಡೆಂಟ್ಸು. ಅವ್ರ ಪಡೆಗೆ ಅವ್ರು ಕೆಲಸ ಮಾಡ್ಕೊಂಡಿರ್ಬೋದು. ಬರೀ ಎಕ್ಸಾಮ್ ಅಟೆಂಡ್ ಮಾಡಿದ್ರೆ ಸಾಕು, ಇವ್ರು ಮಾತ್ರ ಬರ್ತಾರೆ. ಅದಕ್ಕೆ ಇನ್ನು ಸಿಗೋ ಡೌಟು. ಅದಕ್ಕೆ ಇವತ್ತು ಎಲ್ಲ ಬಿಟ್ಟೋತಿರೋದ್ರಿಂದ ಸಮಿತಾ ಅವರು ಎಲ್ಲ ಒಂದು ಒಳ್ಳೆ ಪಾರ್ಟಿ ಕೊಡಿಸ್ತಾ ಇದ್ದಾರೆ ಡಾಬಾ ಕರ್ಕೊಂಡೋಗಿ ರೆಸ್ಟೋರೆಂಟ್ಗೆ. ಅದಕ್ಕೋಸ್ಕರ ಇವಾಗ ರೆಸ್ಟೋರೆಂಟಿಗೆ ಗಡಿಗೆ ಹೋಗ್ತಾ ಇದೀವಿ ಸಮಿತಾ ಅವರ ಸ್ಪಾನ್ಸರ್ಶಿಪ್ಪಿಂದ.
ಹೌದೌದು, ಕರೆಕ್ಟ್.
Order please.
ಎಲ್ಲ ಒಂದೊಂದು ಹೇಳ್ಬಿಡಿ.
ಅಕಾರ್ಡಿಂಗ್ ಟು ಫಿಸಿಕ್ಸ್
ಅಪ್ಪಿ ಅಪ್ಪಿ ಜಾಸ್ತಿ ಹಾಕು, ಜಾಸ್ತಿ ಹಾಕು, ಅವರೆಲ್ಲ ಕೊಡಿಸ್ತಾ ಇರೋದು.
ಜಾಸ್ತಿ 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 ಹೇಳ್ಬೇಕು.
ಜಾಸ್ತಿ ಜಾಸ್ತಿ ದುಡ್ಡಿಂದ ಹೇಳು, ಎಲ್ಲ ಮಟನ್ ಐಟಮ್ ಹೇಳು.
ಕ್ವಾರ್ಟರ್ ಆಫ್ ಅಲ್ಲ, ಫುಲ್ಲು.
ಎರಡು ಪಾಲಕ್ ರೈಸ್ ಕೊಡಿಸ್ತೀನಿ ನಿಮ್ಮಿಬ್ರಿಗೆ. ಅವನಿಗೆ ಮಾತ್ರ ಚೆನ್ನಾಗಿರುತ್ತೆ.
ಯಾಕೇನ ನಿನ್ಗೇನ ಮಾನ ಮರ್ಯಾದೆ ಏನನ ಅದ? ಆ ಆ ಏನ್ ಊಟ ಬೇಡ ಅಂದ್ಬಿಟ್ರ ನೀನ್ ತಿನ್ ಬಂದ್ಬಿಟ್ರೆ ನಾವಿಲ್ಲ ಹಂಗೆ ಇರೋಣ?
ನನಗೆ ಊಟ ಬೇಡ, ಊಟ ಬೇಡ,
ಆ ನಿನ್ಗೇನ ಇದ್ರೆ ಹೇಳು, ಇಷ್ಟೊತ್ತು ಆಗದಲ್ಲ, ಇನ್ನ ಏಳುವರೆ ಆಗದಲ್ಲ, ಇನ್ನ ಈಗ ಬಂದಿದ್ಯಲ್ಲ, ನಾವ್ ಹೆಂಗ್ ತಿಳ್ಕೊಬೇಕು?
ಬಾ ಕೊಡ್ತೀನಿ.
ಏನಂತ ತಿಳ್ಕೊಬೇಕು?
ಫೋನ್ ಮಾಡಿ ಹೇಳ್ತಾನೆ ವಸಂತಮ್ಮ.
ಏನಂತ? ಆ ಫೋನ್ ಮಾಡಿ ತಿಳ್ಕೊಂಡಪ್ಪ, ಸಾವಿರ ಹೇಳ್ಬೋದು, ಸಾವಿರ ಹೇಳ್ಬಿಟ್ರೆ ನಾವೇ ಕೇಳ್ಬಿಡ್ಬೇಕಲ್ಲ. ಒಂದ್ ನಾಯಿ ನನ್ನ ಮಗನೇ, ನಾನು ಮಾತಾಡ್ಸ್ಬೇಡ ಹೋಗ್ ನೀನು.
Vasanthi, what is this
ಹ್ಮ್ ಇಷ್ಟೊತ್ತಾದ್ರೂ ಈಗ ಬಂದು ಇವಾಗ ಬಂದ್ಬಿಟ್ರಿ ಇಲ್ಲಿ.
what is this behaviour Vasanthi?
ಏನ್ ಹೆಣ್ಮಗನ ಕಳ್ದೋಗವ್ನ ಬಾ.
ಹೋಗು.
ಅಜ್ಜ ಅಲ್ಲಣಜ್ಜಿ, ನನ್ನ ಹೆಣ್ಮಗ ನನ್ನ ಅಜ್ಜಿ.
ಏ ಏನ್ ಹೆಣ್ಣು ಹುಡುಗಿಯಲ್ಲ ನನ್ನ ಮೊಮ್ಮಗ ಕಳ್ದೋಗಕ್ ಬಾಯ್ ಆಟದೆ ಯಾಕೆ ಇಡ್ತಾರೆ?
ಹಾ ಗಂಡು ಮಗ ಕಣಜ್ಜಿ.
ಅಲ್ಲೋಡಜ್ಜಿ.
ಏ ಈಗ ಬಂದ್ಬಿಟ್ರೆ ಹೇಳ್ಬೇಕಾನೆ ನಾನು ನಿಂಗೆ ಓದ್ತೀನಿ ಅಂತ.
ಬಂದ್ಬಿಟ್ರೆ ಹೇಳು.
ಅಮ್ಮ, ನಿಂಗೆ ಹೇಳಿದ್ರೆ ಊಟ ಮಾಡ್ತಿದ್ದೀವಿ, ಫ್ರೆಂಡ್ಸ್ಗಳು ಯಾರು ಸಿಗಲ್ಲ.
ಏನಂತ ಊಟ ಮಾಡ್ತೀನಿ ಅಂತ ಹೇಳ್ದೆ. ನೀ ಅರ್ಧ ಗಂಟೆಗೆ ಬಂದೆ ಅಂತ ಹೇಳಿ ಈಗ ಬಂದ್ರೆ ನೀನು ಹೇಳುವರೆಗೆ ನಾವ್ ಹೇಳತ್ತೀವಿ. ನಿಮ್ಮ ಅಪ್ಪ ಫೋನ್ ಮಾಡಿದ್ರೆ ಎತ್ಬೇಕು ತಾನೆ ನೀನು.
ಫೋನ್ ಇದಾಗಿತ್ತಲ್ಲಿ.
ಏನಾಗಿತ್ತು?
ಅಲವಾಗ ತಾನೇ ಬರ್ತಾ ಇದೆ ಅಂತ ಹೇಳಿ, ಇವಾಗ ಗಾಡಿ ಓಡಿಸ್ತಾ ಇದ್ದೆ.
ಹಾ ಹೋಗು, ನೀನು ಇಷ್ಟ ಬಂದಂಗೆ ಮಾಡ್ಕೊ ಹೋಗು.
ಈಗ ಆಯ್ತು ಸುಮ್ಮರಮ್ಮ.
ನೋಡಜ್ಜಿ.
ಆ ಏನು ಹೆಣ್ಮಗ ಅಲ್ಲ ಕಳ್ದೋಗಕ್ಕೆ, ಗಂಡು ಮಗ
ಹ್ಮ್ ಹೆಣ್ಮಗ ಅಲ್ಲ, ಹೆಣ್ಮಗ.
ಏನಜ್ಜಿ, ಇನ್ನೊಂದ್ಸಲ ಹೇಳು.
ಗಂಡು ಮಗ ಅಂತ ಎತ್ತಿದೀಯ ನೀನು, ಗಂಡು ಮಗ ಅಂತ ಎತ್ತಿದೀಯ. ಅಯ್ಯೋ ನನ್ನ ಬಂಗಾರ ಬಂಗಾರ.
ಇರಜ್ಜಿ. ಹ್ಮ್ ಏನಮ್ಮ
ನಾನು ಹೇಳಮ್ಮ, ನಂದು ಹೇಳಿದ್ದಾಯ್ತು, ಹೋಗು ನೀನು ಹೇಳ್ಕೊ.
ಏನು ಹೇಳು?
ಅಮ್ಮ, ಈ ಥರ ಎಲ್ಲ ಭಯಬಾರ್ದು ನೀನೆಲ್ಲ. ಆಚೆಯಿಂದ ಬಂದ್ರೆ ನೆಮ್ಮದಿ ಇರ್ಬೇಕು ಮನೇಲಿ ಬಂದ್ರೆ.
ಹಾಂ ಹಾಂ
ನಾವೆಲ್ಲ ಪ್ರಪಂಚದಲ್ಲಿ ಸುತ್ತಾಡ್ಕೊಂಡು ಮನೆಗೆ ಬಂದ್ರೆ ಅಮ್ಮ ಕಾಯ್ತಿರ್ಬೇಕು ಬಾಗಿಲು ನಿಂತ್ಕೊಂಡು, ಬಾರ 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 ಮಗನೇ ಅಂತ.
ಹಾಂ ಹಾಂ ಅದೇ ಕಾಯ್ಕೊಂಡು ನಿಂತಿರ್ಲಿವಾ? ಹಾಂ ಅದೇನಾ?
ಬಂದ್ಬಿಟ್ಟು ಎಂಟ್ರಿ ಮಾಡ್ಕೊಬೇಕು ನೀನು.
ಹ್ಞೂ ನಾವು ಆ ಥರ ನೀನು ಹಾಂ ಬೈದಂಗೆ ಹಂಗೆ ಇರ್ತಾರ.
ನೀನು ಬಂದಿದ ತಕ್ಷಣ ಬೈತ್ಯಪ್ಪ ನೀನು. ಒಂದು ಸ್ವಲ್ಪ ಕೂಲಾಗಿ ಹೇಳಿದ್ರೆ ಕೇಳ್ತೀವಿ ಅದನ್ನೇನೆ.
ಏನ್ ಕೂಲಾಗಿ ಹೇಳ್ಬಿಡೋದು?
ಅಜ್ಜಿ ಹೇಳೋದು ಏನೋ ನಿಮ್ಮ ಮಗಳು ಇಂಥ ಬುದ್ಧಿ ಕಲ್ಸಿದ್ದಿ.
ಏನತ್ತ?
ನಾ ಬುದ್ಧಿ ಕಲ್ತವನು.
ಆಚೆಯಿಂದ ಮಗ ಆಚೆಯಿಂದ ಮನೆಗೆ ಬಂದ್ರೆ ಕೂಲಾಗೆ ವ್ಯವಹಾರ ಮಾಡ್ಬೇಕಾ, ಎಗರಾಡ್ಬೇಕಾ?
ಹಾಂ, ಕೂಲಾಗಿ ವ್ಯವಹಾರ ಮಾಡಬೇಕು, ಕೂಲಾಗಿರ್ಬೇಕು.
ಮತ್ತೆ ನೋಡು. ಹಾ ನೋಡು ಕಲೇಜಿ, ಅಡಿಗೆ ನೋಡಿ ಕಲಿಂತ ಹೇಳಜ್ಜಿ,
ನೀನು ಇಂಥದ್ದು ಹೇಳ್ದವು.
ಹಾಂ ಹಾಂ.
ಹ್ಮ್ ಗಂಡನ ಗಂಡನ ಕೇಳ್ಬಿಡ್ತಾರೆ ಗಂಡನ.
ಗಂಡ ನೋಡಿ ಕಲಿಂತ ಹೇಳಜ್ಜಿ. ನೋಡಜ್ಜಿ, ದೇವರಂತ ಮನುಷ್ಯ, ಒಂದೇ ಒಂದ್ ಚೂರು ಏನಾದ್ರು
ಓಯ್ ಫೋನ್ ಎತ್ತಿಲ್ಲ, ಫೋನ್ ಎತ್ತಿಲ್ಲ ಒಂದು ನಿಮ್ಮ ಅಪ್ಪೇನು ಹೇಳಲ್ಲ.
ಹಂಗ
ಇನ್ನು ನನ್ನ ಮುಂದೆಗಡೆ ಹೊರ ಕಡೆ ಹೊಸ ಬಿತ್ತಾವ ಅಷ್ಟೇ.
ಮತ್ತೆ ನನ್ ನನ್ ಮುಂದೆ ಹಲೋ.
ನಿನ್ನ ಮುಂದೆ ಮಾತಾಡಲ್ಲ, ಹೊಸ ಬಿತ್ತಾವ ಹೊರ ಕಡೋದು.
ಯಾಕಪ್ಪ ಅಮ್ಮನ್ ಬೈಯೋದು?
ಏನ ಇಲ್ಲಿ ನಮಗೆ ಬೆಳಗಿಂದ ಸಾಕಾಗಿದೆ, ಹೋಗಿ ಸುಮ್ಮನೆ.
ಅಲ್ಲ, ಅಮ್ಮನ್ ಹೆಂಗ್ ಬೈತಿ ಹೇಳೋದು ಸರಿ?
ಯಾರು ಬೈದಾರೋ
ಹುಡುಗಿನು ಬಾಳ
ಹಂಗಂದಂತೆ.
ತಲೆ ತಲೆ ಮೇಲೆ ಬಿದ್ದುಬಿಡ್ತೀನಿ.
ಹ್ಮ್ ಮಿದಿತಿ, ನಾನು ನಿನ್ ಮಿದಿತೀನಿ.
ಬೈದ್ಬಿಟ್ಟವ್ರೆ ಅನ್ರಿ.
ಈ ಬೈಲಿ ಬೈಲಿ ನೋಡಿದ್ದಿ.
ಹ್ಮ್ ಚೆನ್ನಾಗಿ.
ಹ್ಞೂ,
ಏನ್ ಹೇಳು?
ಏನೋ ನಮಗೆ ಗೊತ್ತಿಲ್ಲವಪ್ಪ.
ಓ, ನಾನೇನು ಕಾ ಇಲ್ಲ ಕೊಟ್ಟಿಲ್ಲ. ಫ್ರೆಂಡ್ ಯಾರು ಸಿಗಲ್ಲ ಇನ್ಮೇಲಿಂದ.
ಹ್ಞೂ
ಇವತ್ತೇ ಲಾಸ್ಟ್ ಜೊತೆಗೆ ಎಕ್ಸಾಮ್ ಬರೆಯೋದು, ಎಲ್ಲ ಡಿವೈಡ್ ಆಗೋತಾರೆ.
ಹ್ಞೂ ಹ್ಞೂ
ಅದಕ್ಕೆ ಊಟ ಡಿನ್ನರ್ ಅಂತ ಪ್ಲಾನ್ ಮಾಡಿದ್ದು, ಆ, ಅದಕ್ಕೆ ಲೇಟ್ ಆಯ್ತು.
ಹ್ಞೂ
ಖರ್ಚು ಮಾಡ್ಕೊಂಬಂದೆ ಒಂದು ಐದಾರು ಸಾವಿರನ.
ನೇಸಟ ಚೆನ್ನಾಗಿರೋರಪ್ಪ, ನಮಗಂತೂ ಯೋಗ ಇಲ್ಲ.
ಬಾರಪ್ಪ, ಕೊಡ್ತೀನಿ. ಏನ್ ಬೇಕಪ್ಪ?
ನಿಂಗೆ ಯೋಗ ಅದೇ, ನಿನ್ಗ ನಿನ್ಗೆ ಯಾವ ಯೋಗನೂ ಇಲ್ಲ ನಿನ್ಗೆ.
ಏಯ್, ಬತ್ತೀನಪ್ಪ ನೀನು ದಿವಸ ಹೋಗಿ ಕರ್ಕೊಂಡೋಗ್ತೀನಿ. ಬತ್ತೀನಮ್ಮ, ಮನೆಯಲ್ಲ ಡಾಬಾ ನೋಡ್ತೀನಿ, ಬತ್ತೀನಮ್ಮ.
ಹಾ
ಅಜ್ಜಿ ಬತ್ತೀನಜ್ಜಿ?
ಹತ್ತು ವರ್ಷದಿಂದ ಗೆದ್ದಿದ್ದೆ ಆಯ್ತು ನಾವು.
ಬತ್ತಿ ಇವಾಗೆ ಮೋಹನ್ನು.
ಹಾಂ, ಈಗ ಈಗ
ಹ್ಮ್
ಹತ್ತು ವರ್ಷದಿಂದ ಗೆದ್ದಿದ್ದೆ ಆಯ್ತು ಕಣವ ನಾವು.
ಇರ್ಬೇಕು ಮೇಲೆ ಹಂಗಲ್ಲ, ಹಂಗೆ ಪ್ರೀತಿ ಇರೋರು ಅಪ್ಪ ಅಮ್ಮನ ಮೇಲೆ ಅಜ್ಜಿ ಮೇಲೆ ಪಾರ್ಸಲ್ ಮಾಡ್ಸ್ಕೊ ಬರ್ಬೇಕಾಗಿತ್ತು.
ಅದೇ ಏನಾರ ತರ್ಲಿಲ್ಲ. ಹ್ಮ್
ಪಾರ್ಸಲ್ ಎಲ್ಲ ಕೊಡಲ್ಲ ಕಣಜ್ಜಿ ಡಾಬಾದಾಗೆ.
ಕೊಡ್ತಾರ. ಓಹೋ, ಯಾವನ್ ಕೊಡಲ್ಲ.
ಅದು ಬಿಸಿ ತಿನ್ಬೇಕು.
ಹ್ಞೂ, ಬಿಸಿ ತಿನ್ನಿ, ಏನು ಪರವಾಗಿಲ್ಲ.
ಆಯಾ ತಗ್ಲು ಏನ್ ತಿಂತ ಯಾರಾಗಿರೋದ?
ನಾವು ವಯಸ್ಸಾಗಿರೋರು ಬಿಸಿನೋ ಆರೋಗ್ಯ ಇರೋರು ತಿಗ್ಗತೀವಿ.
ಹ್ಮ್
ನೀನು ಅಲ್ಲೇ ಅಂತ ಪ್ರೀತಿ ಇರೋರು ತರ್ಬೇಕಾಗಿತ್ತಪ್ಪ ಪಾರ್ಸಲ್ ಮಾಡಿಸ್ಕೊಂಡು.
ಹ್ಮ್ ಹ್ಮ್
ಏನು ಪಾರ್ಸಲ್ ಕೊಡಲ್ಲ ಅಂತಾನೆ, ಯಾವನ್ ಹೋಟ್ಲಲ್ಲಿ ಕೊಡಲ್ಲ ಅಂತಾನೆ. ನೋಡಿ ನೋಡೋಣ, ನಡಿ ನೋಡೋಣ.
ಅಗೋ, ಇಲ್ಲಿಲ್ಲ ಕಣ್ರಿ ನೀವು.
ಹ್ಮ್
ಒಬ್ಬೊಬ್ಬೊಬ್ಬೊಬ್ಬ ನಿನಗೆ ಬಾಯಿ ಕೊಡಕ್ಕಾಗ್ತದೆ ನಜ್ಜಿ?
ಹಂಗಲ್ಲ ಕಣಪ್ಪ, ಯಾಕೆ ಪಾರ್ಸಲ್ ಕೊಡಲ್ಲ?
ಹಾ, ಕೊಡ.
ಯಾವನ್ ಕೊಡಲ್ಲ?
ಅದು ಮಟನ್ ಎಲ್ಲ ತರಬಾರ್ದು, ಹಿಂದೆ ಬರ್ತಾವ ದೆವ್ವಗಳು.
ಓ ಬಂದ್ಬಿಡ್ತವೆ ಕಬ್ಬಣದ ಬಲ್, ಕಬ್ಬಣದ ಕಬ್ಬಣ ಅಲ್ವಾ ಅದು, ಹೆಂಗ್ ಬಂದ್ಬಿಡ್ತಾವ ದೆವ್ವ?
ಇನ್ನೇನು ಗಾಳಿ ಹಿಂದೆ ಆಟಾಡ್ಸ್ಕೊಂಬಂದ್ರೆ ಏನ್ ಕಬ್ಬಣ ಕಬ್ಬಣ ಏನು?
ಕವ ಗಾಡಿ ಹಾ ಕಬ್ಬಣ ಇಕ್ಕಿದ್ರೆ ಆ ಗಾಳಿ ದೆವ್ವಗಳು ಬರಲ್ಲ.
ಹಾ ಹ್ಮ್
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿಲವಾ?
ಏನ್ ಬೇಕು ಹೇಳಿ ನಿಂಗೆ?
ಆ ಯಾರಿಗೆ?
ಏನ್ ಬೇಕು ನಿನಗೆ?
ನನ್ಗ ಮಸಾಲೆ ದೋಸೆ ಕೊಡಿಸ್ಲಿಲ್ಲ, ಮಸಾಲೆ ದೋಸೆ ಕೊಡಿಸ್ಲಿಲ್ಲ.
ಅಯ್ಯೋ ಹನುಮಕ್ಕ, ಅಯ್ ಅಯ್ ಮಸಾಲೆ ದೋಸೆ ಮಾಡ್ಕೊಡಿ ಅಜ್ಜಿಗೆ ಬೆಳಗ್ಗೆ.
ಮಸಾಲೆ ದೋಸೆ ಎಲ್ಲಿ ಕೊಡಿಸ್ತೆ ನೀನು? ಆ ಆ
ಮಾಡ್ಕೊಡಲ್ವಾ? ಯಾಕೆ ಯಾಕೆ ಮಾಡ್ಕೊಡಲ್ಲ? ನನ್ನ ಜೊತೆ ಮಾತಾಡಲ್ವಾ? ಅಪ್ಪ ಅಲ್ಲೋಡಪ್ಪ. ಅಗ್ಗೋ ಇನ್ನ ಇಂದ ವಿಡಿಯೋದಾಗ ಬರಲ್ಲ ಹಂಗಾದ್ರೆ.
ಕಾಯಿ ಅಂತ ಕಾಯಿ ಇಲ್ವಾ ಮನೆ ಒಳಗೆ?
ಸಾಂಬಾರಲ್ಲಿ ಸುಳ್ಕೊಡ್ತೀನಿ.
ಯಾಕಮ್ಮ ಸಡನ್ ಹಿಂಗೆ ಡೌನ್ ಅಂದ್ರ? ಯಾಕೆ
ಇದೇನು ಮಾಡೋಣ?
ಇಂಥದಕ್ಕ ಪಾಟಿಕೆ ಹೊಡೆದ ಹೊಡಿತಾ ಇದ್ದೆ. ಯಾಕೆ
ಹಾಂ, ಏನಕ್ಕೂ ಇಲ್ಲ, ಹೋಗಿ ಸುಮ್ಮನೆ.
ಯಾಕೆ ಹೇಳು, ಹೆಂಗೆ ಬೇಜಾರಾಯಿತು?
ಯಾಕೆ ಬೇಜಾರು ಮಾಡ್ಕೊಳ್ಳಿ?
ಹ್ಞೂ
ಬೇಜಾರು ಮಾಡ್ಕೊಳಂಥ ಸೀನ್ಸೇ ಇಲ್ಲ ಇದು.
ಯಾಕೆ?
ಇನ್ನು ಈ ಮಾಂದಾತಂಗೆ ಹೇಳು ಹೊಡ್ದ ಅದ ಅದಕ್ಕೆ ಸುಖನಿದ್ದೆ, ಅದಕ್ಕೆ ಯಾವುದೂ ಇಲ್ಲ ಚಿಂತೆ.
ನಮ್ಮ ಕಷ್ಟ ನಮಗೆ ಗೊತ್ತು, ನೀನೇನಪ್ಪ ಹೇಳ್ತೀ ಮಾಂದಾತ
ಬಿಡಮ್ಮ ಪಾಪ,
ಹ್ಞೂ ಹ್ಞೂ
ಅಂತೀರ. ನಮ್ಮ ಕಷ್ಟ ನಮ್ಮ ಕಷ್ಟ ನಮಗೆ ಗೊತ್ತು.
ಬಿಡಮ್ಮ ಪಾಪ, ಬೆಳಗಿಂದ ಕೆಲಸ ಮಾಡಿ ಬಂದಿಲ್ವ ನಾವ?
ಹ್ಞೂ ಇದ್ದವರು
ಮಾಂದ ಮಾಂದಾತ ಮಾತ್ರ ಮಾಡ್ತಿ.
ಹ್ಞೂ ಇದ್ದವ್ರು ಹಾಗೆ ಇದ್ರಾ?
ಎಂಟು ಗಂಟೆಗೆ ಮಿಷಿನ್ ಹಿಡ್ಕೊಂಡು ಏನಕ್ಕಪ್ಪ ಹುಟ್ಟಿಸ್ದೆ ದೇವ್ರೆ ಅನ್ನಂಗೆ ಆಗ್ತದೆ ನಮಗೆ ಸಾಯಂಕಾಲ ತನಕ.
ಹ್ಞೂ
ಅಯ್ಯ ಹಂಗೆ ಕಮ್ಮಂತಿಮೋ, ಹಂಗಿಲ್ದಂಗೆ ಆಗೋಯ್ತು ನಮ್ಮೆಲ್ಲ ಇವತ್ತು.
ಅದೇನಾ ಮಾಡ್ಕೊ, ನೀನು ಚೀಟ್ಕೆಲ್ಲ ಮಾಡ್ಕೊ.
ಹಾಂ ನೋಡಜ್ಜಿ, ನಿನ್ನ ಮಗಳು ಮಾತಾಡೋದ ಈ ಥರ ಬೆಳಗಿನ ಸಾಯಂಕಾಲದಾಗ ದುಡ್ಸ್ಕೊಂಬ ದುಡ್ಕೊಂಬಂದು ಗಂಡಸ್ಗೆ ಹಿಂಗೆ ಮಾತಾಡ್ಬಿಟ್ರೆ ಯಾರೇ ತಾನೇ ಬೇಜಾರಾಗಲ್ಲ ಹೇಳು.
ಏನ ಬರ್ತದಪ್ಪ?
ಮತ್ತೆ ಈಗ ನೋಡು ಹೆಂಗಂತಾರೆ ನಿನ್ನ ಮುಂದೆನೆ.
ಕಷ್ಟ ಅಲ್ಲ ಕಣಪ್ಪ,
ನಿನ್ನಣೆ ಬರ ಅಂತ ಹೇಳ್ತಾಳೆ ನೋಡು.
ಹ್ಞೂ ಅಷ್ಟೇನೇ
ಕಷ್ಟ ಬೀಳ್ದಲ್ಲ ದುಡ್ಡು ಬರ್ತದ? ಕಷ್ಟ ಬಿದ್ದರೆ ಬರೋದು.
ನನ್ನಡೆ ಬರೋಣ ಅದೇನು ಹಿಂದಡೆ ಬರೋ ನಿಂದು.
ಹ್ಞೂ.
ಬಿಡ್ಲ, ನಮ್ಮ ಕಾಲೇಜ್ ಆಯಿತು ಈ ಸಲ ಎಕ್ಸಾಮು. ನಾಲ್ಕು ಸೆಮ್ ನಾಲ್ಕನೇ ಸೆಮ್ ಕಾಲೇಜ್ಗೆ ಹೋದ್ರಾಯ್ತು, ಬಿಟ್ರಾಯ್ತು.
ಹ್ಞೂ ಏಯ್
ಹೋಗ್ಲೆ ದೇವ್ರ ಹೋಗ್ಲಂಗೆ ಕೆಲಸಕ್ಕೆ
ಏ ಹೋ ನನ್ನ ಮಗನೇ,
ಕೆಲ್ಸಕ್ಕೆ ಹೋಗ್ಬಿಟ್ಟು ಲೆಟ್ರ್ ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೋದು ನಾವು.
ಏನು ಬೇಡ ಹೋಗು. ಇನ್ನು ಎರಡು ತಿಂಗಳು ಮೂರು ತಿಂಗ್ಳಿಗೆ ಯಾಕೆ?
ಹಾಂ
ಇನ್ನು ಎರಡು ತಿಂಗಳು ಮೂರು ತಿಂಗಳಿಗೆಲ್ಲ ಯಾಕೆ?
ಮತ್ತೀಗ ಅಲ್ಲೋಡ ಅಪ್ಪಂಗೆ ಆಗಲ್ಲ ಬಂತಿ ಅವ್ರ ಕೈಲಿನ.
ಏನಂತ ಆಗಲ್ವತ್ತಾ? ಅದೇ ಬರೋದೇ ಅಲ್ವಾ?
ಇದಾಳಪ್ಪ ಮ್ಯಾಲ್ಗಾಯ್ತು. ಈಗೇನು ಮಾಡ್ಬೇಕಪ್ಪ ಆಯಿತು.
ಏನು ಮಾಡ ಹೋಗ್ರಿ ಹೋಗಪ್ಪ.
ಅವ್ರು ನೋಡಿ ಕೂತ್ಕೊಂಡವ್ರೆ, ಇವ್ರು ನೋಡ್ರಿ ಹಿಂಗೆ ಇಂಥದಕ್ಕ ಚೆನ್ನಾಗಿದ್ರ.
ಹ್ಞೂ, ನಿನ್ನ ತಂಗಿ ನೀನೇ ಸರಿ ಮಾಡ್ಕೊ ಹೋಗು.
ನಾನು ಸರ್ ಮಾಡ್ಕೊಂಡ್ರೆ ಸರ್ ಮಾಡ್ಕೊಳ ಎಲ್ಲ ಉದ್ದೇಶನ ಹೇಳ್ದೆ, ಏನೇ ಆಯ್ತು ಎತ್ತದಾಯ್ತು ಅಂತ.
ಹ್ಞೂ ಹ್ಞೂ
ಆದರೂ ಅರ್ಥ ಮಾಡ್ಕೊಂಡಿದ್ರೆ ಏನು ಮಾಡೋಣ ನಾವು? ಇಷ್ಟು ಅರ್ಥ ಮಾಡ್ಕೊಂಡು ಕಾಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಸರಿನಾ?
ಹ್ಞೂ
ಬಿಡು, ನೀನು ಹೇಳಂಗಿದ್ರೆ ಹೇಳೋ ಬುದ್ಧಿವಾದನ ಅಷ್ಟೇ, ಇಷ್ಟು ಬಿಟ್ಟು ಇನ್ನೇನು ಮಾಡೋಕ್ಕಲ್ಲ ನಾವು.
ನಾನು ಇಷ್ಟು ಮಾಡಿದ್ದೀನಿ, ಇನ್ನು ನಿಮ್ಮ ಹಣೆ ಬರ ನಾವಿನ್ನೇನು ಮಾಡ್ಕೊ ಮಾಡ್ಕೋಬೋದು.
ಹ್ಞೂ ಇವಾಗೆಲ್ಲ ಸಡನ್ನಾಗಿ ಹೆಂಗೆ ಹಿಂಗಾದ್ರ ಅಂತ ಎನರ್ಜಿ ಎಲ್ಲ ಹೆಂಗೆ ಹೋಯ್ತು
ಎಲ್ಲೋಗಿದೆ ನಂದೇನೇ ಎನರ್ಜಿ ಇಲ್ಲಪ್ಪ, ನನಗೆ ಸಾಕಾಗಿದೆ, ಮಳಿಕೊಂಡಿದ್ದೀನಿ.
ನೋಡು. ಇಷ್ಟಿಂತ ಇವ್ರದ್ದಾಯಿತು, ನೆಗಡೆ ತಲೆನೋವಾಯಿತು, ಅದು ಕಣ್ಣು ಉತ್ಕೊಂಡಿದ್ದಾಯಿತು, ಮುಗೀತು.
ಹ್ಞೂ ಹ್ಞೂ
ನೆನ್ನೆ ಇನ್ನೊಂದು ಬಂತು ಅಲ್ಲಿ.
ಹ್ಞೂ
ಹಾಂ
ಏನೋ ಓದ್ತಾನೆ ಬರ್ತಾನೆ ಅಂತ ತಿಳ್ಕೊಂಬಿಟ್ಟಾಳೆ ನಿಮ್ಮವ್ವ.
ಹ್ಞೂ
ನನ್ನ ಕಷ್ಟ ನನಗೆ ಗೊತ್ತು.
ಎಲ್ಲರೂ ಕಷ್ಟನೇ ಕಣಪ್ಪ, ಎಲ್ಲರಿಗೂ ಅವ್ರವ್ರದ್ದೇ ಕಷ್ಟ.
ಹ್ಞೂ ನಿನ್ನಣೆ ಬರ ಅಂತೇಳಿ ನೋಡಿ ಲೆಕ್ಕ ಮಾಡ್ಕೊ.
ನಿನ್ನಡೆ ಬರೋ ಇರಲಿ, ಅವಳೇನೋ ಮಾತಾಡೋದಿಲ್ವಂತಲ್ಲ ಇನ್ಮೇಲಿಂದ ಕರ್ಕೊಂಡು ಕುಂಡಿಸಿದ್ದಿ.
ಯಾರು ನೀನು ಮಾತಾಡ್ಸಲ್ಲ ತಂಗಿನ?
ಮಾತಾಡ್ಸಿಲ್ಲ ಅಂದ್ರೆ ಫೋನ್ ಹಿಡ್ಕೊಂಡು ಮಕ್ಕ ಮಕ್ಕ ವಾರಸ್ಕೋತಾರದಲ್ಲ.
ಹ್ಞೂ ಕೇಳೋಗು, ಏನು ಕೋತಾ ಇದ್ದಿ, ನಾನು ಏನಂದೆ ಅಂತ ಕೇಳೋಗಿ ನೀನೆ.
ಹಾಂ ಏನು ಕೇಳಿ ಕುಂಡಿಸಿ, ಏನು ಕೇಳು, ಏನಪ್ಪ ಏನಂದ್ರೆ ಹೇಳಕ್ಕೆ ಕೇಳಿ, ನಾನೇನು ಅಂದಿಲ್ಲ, ಅದೇ ಹೇಳ್ನಲ್ಲ ಇಷ್ಟೇನೆ.
ಹ್ಞೂ
ಇನ್ನೇನು ಹೇಳ್ಬೇಕು ಅಂತ ಮಾಡಿದ್ನಾ?
ನಾನು ಏನಂದೆ ಅಂತ ಕೇಳು.
ಅಲ್ಲ ಈಗ ಅಲ್ಲ ಕಣಪ್ಪ, ನನ್ನ ಅಳಿಯಂದು ನನ್ನ ಮಗಳದು ಮುಗ್ದೋಗಿದೆ.
ಅಜ್ಜಿ ನಡೆಜ್ಜಿ.
ಇವಾಗ ನೀವು ಅಣ್ಣ ತಂಗಿದಿರು, ಅಣ್ಣನೂ ತಂಗಿ ಅದೇನು ಎತ್ತ ಅಂತ ತಿಳ್ಕೊಂಡು ನೀವು ಮಾತಾಡ್ಕೊಂಡು ನೀವು ಸರೋಗ್ಬೇಕು.
ಅಲ್ಲ, ಯಾರನ್ನ ಆಗಲಿ ಕೆಟ್ಟದ್ದು ಬಯಸ್ತಾರ?
ಇಲ್ಲ ಹ್ಞೂ
ಹತ್ತು ಒಳ್ಳೇದು ಮಾಡಿದ್ದೀನಿ, ಒಂದು ಕೆಟ್ಟದ್ದು ಹೆಂಗಾಯ್ತು ನೋಡು. ಹಾಂ, ಪ್ರಪಂಚನೇ ಇಷ್ಟು. ನೀನು ಎಷ್ಟೇ ಕಿದ್ದವಾಗಿರೋ ದೊಡ್ಡದಾಗಿ ಎಷ್ಟೋ ಒಳ್ಳೆ ಕೆಲಸ ಮಾಡೋರು, ಯಾವುದೋ ಒಂದು ಕೆಟ್ಟ ಕೆಲಸಕ್ಕೆ ಹಾಕೊಂಡು ಒಳಗೆ ಹಾಕ್ರಲ್ಲ ಹಂಗೆ. ನಾನು ಎಷ್ಟು ಮಾಡಿದ್ದೀನಿ,
ಹ್ಞೂ
ಹ್ಞೂ ಯಾವುದೋ ಒಂದು ಒಂದಕ್ಕೆ ಈ ಥರ ಮನ್ಸ್ಗೆ ಹಾಕೊಂಡು ಏನು ಮಾಡ್ತೀವಿ ಜನ ಹಿಂಗೇನೆ.
ನಾಲ್ಕು ಜನದ ಮನಸ್ಸು ಒಂಥರ ಇರಲ್ಲ ಬಿಡು.
ಹ್ಞೂ ಏನು ಬಿಡು,
ಇವತ್ತು ಮುನ್ಸ್ಕೊಂಡ್ರೆ ನಾಳೆಗೆ ಸೊರತ್ತೀರ.
ಬೇಡ ಕಳ್ಸೋರತ್ತಾರಲ್ಲಿ.
ಹ್ಞೂ
ಹ್ಞೂ ಅದು ಆ ಥರ ಮನ್ಸ್ಕ ಕಣ ಮ್ಯಾಟ್ರ್ ಆಗ್ಬಿಟ್ಟಿದೆ ಇದು.
ಹ್ಞೂ
ಹ್ಞೂ
ಏನಿಲ್ಲ ಮನ್ಸು ಹಾಕೊಂಡು.
ಅಜ್ಜಿ ನಡೆಜಿ, ಬರ್ತೀನಿ ನಾನು ನಿಮ್ಮ ಮನೆಗೆ.
ಇವಾಗ ಬಾ.
ಹೋಗ ನಿಮ್ಮ ಬೆಳಿಗ್ಗೆ.
ಹಾಂ ನೋಡಿ ಹೋಗೋಣ.
ಏ ಬ್ಯಾಗ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋ ನಂದು.
ಹ್ಞೂ ಸರಿ ಆಯಿತು.
ಪ್ಯಾಕ್ ಮಾಡ್ತಿಲ್ಲ ಬೇಳು.
ಎಲ್ಲೆಲ್ಲ ಹೋಗಿ ತಗೊಂಡ್ ಬ್ಯಾಗ್ ಮಾಡ್ಕೊಂಡು.
ನಿನಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಾನು ನಿನಗೆ, ರೇಷನ್ ಕೊಂಡು ತಂದು ಕೊಡ್ತೀನಿ, ಆರಾಮಾಗಿರು.
ಹ್ಞೂ ಹ್ಞೂ
ನೀನು ಸಾಕನಪ್ಪ ತಿಂಗಳು ಹತ್ತು ಸಾವಿರ?
ನನಗೇನು ಕೊಡ್ಬೇಡ್ರೋ,
ಮಗನೇ.
ಹಾಂ
ನನಗೇನು ಕೊಡ್ಬೇಡ್ರೋ.
ಇಲ್ಲ, ಎಲ್ಲ ಆಗಸ್ಟ್ ಒಂದು ಒಂದೇ ಒಂದು ಮಡಿಕ ದನ ಮನೆ ಅಲ್ಗೆ.
ಹ್ಞೂ ಹ್ಞೂ ಒಂದಲ್ಲ, ನಾನು ಅದರ ಜೀವನ ಮಾಡಿರೋನು.
ಹಾಂ ಹ್ಞೂ
ಇನ್ನೂ ಎರಡು ತಂದು ಕಟ್ಕೊಂಡು ಸಾಕಂತೀನಿ ಅವನು.
ಅಲ್ಲ ಹೇಳಿದ್ದು, ಹಿಂಗಾದ್ರೆ ಈ ಥರ ಮನೇಲೆಲ್ಲ ಈ ಥರ ನೀನು ಆ ಮೂಲೆ, ನೀನು ಪೂರ್ವ, ಇವ್ರು ಪಶ್ಚಿಮ, ಅವಳು ದಕ್ಷಿಣ, ನೋಡಿ ಒಳಗೆ ಅಳಕೆ ಬರಲಿಲ್ಲ.
ಬೇಡ ಹೋಗ್ರಪ್ಪ, ನಾನು ಮೇಯ್ಸ್ಕೊಂತೀನಿ.
ಹಿಂಗಿದ್ರೆ ನನಗೆ ಈ ಥರ ಇರೋಕ್ಕಾಗಲ್ಲ ನನಗೆ.
ಹ್ಞೂ
ನಡೆಜಿ,
ಆಯ್ತು ಅಣ್ಣಪ್ಪ, ಹೋಗೋಣ ನಡಿಪ್ಪ.
ಹೇಗೆ ಫೋನು?
ನೀನು ಮನ್ಸಾರ ಹೇಳ್ತೀಯ ಎರಡು ದಿವಸ ಎರಡು ದಿವಸ
ಯಾ ಇದು ಮಾತ್ರ ಬಾ ಮ್ಯಾಲೊಂದ ಒಗ್ಗರಣೆ ಹಾಕೋದು ಮಾತ್ರ ಬಿಡ್ಬೇಡ ನಾನು.
ಎರಡು ದಿವಸ ಬಾ ಅಂತೀಯ, ಮೂರನೇ ದಿವಸ ಓ ಇವನಪ್ಪ ಒಂದು ಒಕ್ರ ಒಕ್ರಸ್ಕೊಂಡ ಕಣಪ್ಪ ಇವನ್ನ ಅಂತ ಅಂತೀಯ.
ಹಾಂ ಹ್ಞೂ ಅದೇ ಬಲ ಮೇಲೊಂದು ಅಗ್ರಣೆ ಹಾಕೋದು ಬಿಟ್ಕಿಟಿಯ ಅಜ್ಜಿ ಮೇಲೆ ಹಾಕಿದ್ಮೇಲೆ ಪೂರ್ತಿ ಹಾಕಿ, ಅರ್ಧಂಬರ್ಧ ಹಾಕ್ಬೇಡ ಒಗ್ಗರಣೆನ.
ಹಂಗಂತೀಯ ಹಂಗಂತೀಯ? ಹ್ಞೂ
ಹ್ಞೂ.
ಪಾಪ ನಿನ್ನೆ ಸಾಕ್ಬೇಕು ಯಾರಾದ್ರೂ ಒಬ್ಬರು. ನೀನು ನನ್ನ ಕಾರಣಕ್ಕೆ ನೀನು ಎಲ್ಲಿ ಸಾಕ್ತೀಪ ನನ್ನ?
ಏನ? ಹಾಂ ಆಯಿತು, ನನ್ನೇ ಸಾಕಿದ್ರು ಬೇರೆ ಸಾಕ್ತಾರೆ.
ಹ್ಞೂ ಹ್ಞೂ
ಅದ್ರೊಳಗೆ ನೀನು ಅದರೊಳಗೆ ನಾನು ನಾನು ಸಾಕೋದ್ರೊಳಗೆ ನಿನ್ನೂ ಅರ್ಧ ಸಾಕ್ತೀನಿ ಅದು.
ಹೊಡಿ ನಾಯಿಗೆ ಹಾಕೋ ಬೆಲೆ ಇಲ್ಲ ಅಂತ ತಿರ್ಗಾ ಮರ್ತ್ಬಿಟ್ಟೆ ಅದು ಹೇಳೋದ.
ಹಂಗಲ್ಲ ಕಣಪ್ಪ, ಅದು ಗಾದಿ.
ಗೈಸ್ ಫುಲ್ಲು ಸೀರಿಯಸ್ ಆಗಿ ತಗೊಂಬಿಟ್ಟಾಳ ಅದನ್ನು ಮ್ಯಾಟ್ರನ್ನ. ಎಲ್ಲ ಸರಿ ಹೋಯ್ತು ಅನ್ಕೊಂಡೆ. ಮಾಮೂಲಿ ಆಫ್ಲೈನ್ ಬೆಳಗ್ಗೆ ಚೆನ್ನಾಗಿ ಮಾತಾಡೋದು, ಇವಾಗ ಇತ್ತ ಅಂತ ಇಲ್ಲ. ರಾಜಿ ಮಾಡೋಣ ಅಂತ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಕೊಟ್ಟು ಚಾಕ್ಲೇಟ್ ಬೇರೆ ತಂದಿದ್ದೆ, ಇವೆಲ್ಲ ವೇಸ್ಟ್ ಆಗೋಯ್ತು. ಕ್ಯಾಮ್ರಾ ಆನ್ ಮಾಡಿದ್ರೆ ಮುಂದೆ ಸಿಗ್ತಾನೆ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ರಾಜಿ ಮಾಡಬೇಕು. ಮನೆಯವ್ರದ್ದೆಲ್ಲ ಕಹಲಗಳು ಉಂಟಾಗೋಡಿದೆ. ಅನ್ಎಕ್ಸ್ಪೆಕ್ಟೆಡಲ್ಲಿ ಆಗಿದ್ದು ಜಗಳ ಎಲ್ಲೆಲ್ಗೂ ಹೋಗಿ ನಿಂತ್ಕೊಂಬಿಟ್ಟೈತೆ, ಒಂದು ಮಾಡೋಕ್ಕಾಗ್ತಾ ಇಲ್ಲ. ಆಸೆ ಬಿದ್ದು ಇನ್ನೂರು ರೂಪಾಯಿ ಖರ್ಚು ಮಾಡಿ ಚಾಕ್ಲೇಟ್ ಬೇರೆ ತಗೊಂಬಂದು ಕೊಡೋಣ ಅಂತ.
ಹಾಂ
ಹಾಂ ತಾಳಜಿ ನೀ ತಿನ್ನಜಿ.
ನಂಗ
ಅಯ್ಯ ಯಾವ ಹುಡುಗಿರ್ಗಂತ ಕೊಡಲ್ಲ, ಹುಡುಗಿರು ಹುಡುಗಿರು ಕೊಡ್ಸ ನೋಡಿ ಮದುವೆ ಆಗೋಣ.
ಹೌದಾ? ನಾನು ಹುಡುಗ್ರೆ, ನಾನು ಹುಡುಗಿ ಏನಪ್ಪ ಹಂಗಲ್ಲ, ತಂಗಿ ಕೊಡು ಪ್ರೀತಿಯಿಂದನ.
ಹ್ಞೂ ಆ ತಾಮನ್ ಕೊಟ್ಟರೆ ಮಾತಾಡೋಕೆ ಬೇರೆ ಮೀಟ್ರ್ ಇಲ್ವಲ್ಲ, ಏನು ಮಾಡೋದು?
ಅದು
ಹಾಂ
ನನ್ಗೆ ಮುದ್ಗಿರ್ ಕೊಡಬಾರ್ದು, ತಂಗಿಗೆ ಪ್ರೀತಿಯಿಂದ ಕೊಡಬೇಕು.
ಏ ನೋಡಿ, ನೀನು ಯಾವ ಪಿಗರ್ಗೂ ಕಮ್ಮಿ ಇಲ್ಲ.
ಕೊಳ್ಳಪ್ಪ ಕೊಳ್ಳಮ್ಮ ತಿನ್ನು ಅಂತ.
ಹಾಂ ನೀನು ಯಾವ ಪಿಗರ್ಗೂ ಕಮ್ಮಿ ಇಲ್ಲ ಕಣಜಿ.
ಏನ ಏನಕ್ಕೆ ಯವ್ವಾನ ಕೆಟ್ಟೆ ಕೆ ಸುಮಾರಪ್ಪ ಯಾರನ್ನ ನಕ್ಬಿಟ್ಟಾರು.
ನೀನು ಯಾವ ಪಿಗರ್ಗೂ ಕಮ್ಮಿ ಇಲ್ಲ ನೀನು. ಇನ್ನೇನು ಅಷ್ಟಲ್ದಲ್ಲೇ ತಾತ ಅಷ್ಟಲ್ದಲ್ಲೇ ನಮ್ಮ ಗಂಗಯ್ಯನವ್ರು ಓಡಿಸ್ಕೊಂಬಂದ್ರ ನಿನ್ನ.
ಹಂಗೆ ಹಾಂ
ಹ್ಮ್ ಓಡ್ಸ್ಕೊಂಬಂದಿದ್ರಾ?
ಓಡ್ಕೊಂಬಂದಿಲ್ಲ ಕಣ.
ಇನ್ನೇನು ಆ ನೀನು ವಯಸ್ಸಲ್ಲಿ
ಓ, ಮೊಮ್ಮಗಳಲ್ವಾ ಮುದ್ದೆ ಮಾಡ್ಕೊಂಡ್ ಬಂದಿರೋದು.
ಮೊಮ್ಮಗಳು.
ವಯಸ್ಸಲ್ಲಿ ವಯಸ್ಸಲ್ಲಿ ಹೆಂಗಿರ್ಬೇಡ ನೀನು.
ಹಾಂ ಓ ಬೋಡಾಗ್ಬಿಡು.
ನಮ್ಮ ತಾತ ನೋಡಿದ ತಕ್ಷಣ ಬೋಲ್ಡ್ ಔಟು. ಆದ್ರೂ ತಾತನು ಇರೋ ತಾತನು ಪಿಗರೆ ಕಂಡ್ಬಿಡಜ್ಜಿ. ಏನು ಅಷ್ಟೊಂದು ಕೆಟ್ಟ ಮಾಡ್ತಾ ಕೆಟ್ಟ ಮಾಡ್ದಾಗ ಏನಿದಿಲ್ಲ, ತಾತನು ಪಿಗರೇನೆ.
ಅಯ್ಯೋ ಒಳ್ಳೆ ತಾತ ಬಂದ ಬೋಡಿಕೊಂಡು ಮೋಟ್ಕಿ ಮೋಟ್ರಾಮ್ ಮೋಟ್ರಾಮ್ ಬಂದಂಗೆ ನನ್ನ ನಮ್ಮ ತಾ ನಮ್ಮ ನಿಮ್ಮ ತಾತ.
ಯಾರು ನಿಮ್ಮ ಯಜಮಾನ್ರ? ಹ್ಞೂ ನಮ್ಮ ಯಜಮಾನ್ರು ಅಂತ ಹೇಳು, ಲವರ್ ಅಂತ ಹೇಳು.
ಹಾಂ ಯಜಮಾನ್ರಲ್ಲ, ನಾನು ಮಾವ ಅಂತಿದ್ದೆ ಕಣಪ್ಪ, ಯಜಮಾನ್ರು ಅಂತಿರ್ಲಿಲ್ಲ.
ಒಂದು ದಿವ್ಸನ ಅಪ್ಪನ ಮಾವ ಅಂದಿದ್ದೀನಿ ನೀನು.
ಯಾಕಂದ್ಲಿ
ಏ ಪಾಪ, ಏಯ್
ಹಾಂ
ಮಾವ ಅವ್ರು ಅಂದ್ರೆ ಸೋದರ ಮಾವ ಮಾವ
ಹಂಗೆ ಮಾವ
ಹ್ಞೂ
ಅಂತಾರೆ, ನಾವ್ಯಾಕಂದನ?
ಇಲ್ಲ. ಏ ಗಂಗಮಾವ ಬೈಲಿ ನೀವೇ
ಹ್ಮ್
ಅವರು ನಿಮ್ಮ ನಮ್ಮ ನಿಮ್ಮ ಇವರು ಗಂಗಯ್ಯನವ್ರು ಏನನ್ನೋರು?
ಯಾರು? ಅನ್ಮಿ.
ಅಕ್ಕನ ಮಗಳಲ್ವಾ?
ಹಾಂ ಅನ್ಮಿ.
ಅನ್ವಿ. ನಾಚಿಕೆ ನಾಚಿಕೆ.
ಯಾಕೋ ಮುದ್ಕಿ ಅಲ್ವಾ, ಅಲ್ಲ ಹುಡುಗಿ ಅಲ್ವಾ ನಾನು ನಿನ್ನ, ಅದಕ್ಕೆ ನಾಚಿಕೆ ಬೇರೆ ಬರ್ತದ ನಂಗೆ.
ಯಾವ ಥರ ತಾತ ಕೊಟ್ಟಿತ್ತ ನಿನಗೆ? ಹ್ಞೂ
ಏ ಹೋಗಪ್ಪ.
ನಿನಗೆ ತಳೆ ಚಾಕ್ಲೇಟ್ ಕೊಟ್ಟಿದ್ದೀನಿ, ತಗೊಳ್ಳೆ ಚಾಕ್ಲೇಟ್ ತಗೊಳ್ಳೆ.
ಈಸ್ ಈಸ್ಕೊಳಪ್ಪ.
ಬರ್ತೀನಿ ಬಿಡು, ಅಲ್ಲಿ ಇಟ್ಕೋದಾಗ.
ಏ ಬಿಡು, ಬಂದು ಈಸ್ಕೊತಾಳೆ.
ಇಟ್ಕೋದಾಗ ಬತ್ತಳಂತ ಇರು ಹಂಗಾರೆ, ಬರಲಿ ಬರಲಿ.
ಹ್ಞೂ ಬಿಡು, ಬಂದು ಒಗ್ಗರಣೆ ಹಾಕಿ ಬರ್ಲಿ ಬಿಡು, ಈಸ್ಕೊಳ್ಳಿ.
ಹ್ಞೂ ಸರಿ ಆಯಿತು. ನೀನು ಒಬ್ಳು ಮನೆಗಿರೋದು ಜಗಳನೇ ಆಗಲ್ಲ ನಮ್ಮ ಮನೇಲಿ.
ಹಾಂ
ಹಾಂ ಅದಕ್ಕೆ ಹೇಳಿದ್ದು ಇಲ್ಲೇ ಇದು ಬಿಡು ಅಂತ.
ಅದೇ ಹಂಗಲ್ಲ ಕಣಪ್ಪ, ಎಷ್ಟು ದಿನ ಮಗಳ ಮನೆಗಿದ್ರು ನಮ್ಮ ಮನೆಗೆ ಹೋಗೋದು ತಪ್ತದ?
ಇವಾಗ ನೀನು ಬಿಡೋದ್ಯಾರು ಅನ್ಕೊಂಡಿದ್ಯಾ? ಅಯ್ಯೋ ಏ ಯಾರು ಕೇಳೋರು? ಅಯ್ಯೋ ನಿನ್ನ ಯಾರು ಕಂಡ ಮನೆಗಿದ್ಯಾ?
ಹಾಂ ಕೇಳಕ್ಕೆ ಬರಲ್ಲ. ಏ ಅಂಥದ್ದು
ಏ
ಹ್ಞೂ
ಒಂದು ಗುಡಿಸ್ಲು ಗುಡಿಸ್ಲು ಗರಿ ಹಾಕಿರೋ ಗುಡಿಸ್ಲು ಅದ ನಿಮ್ಮ ತಾತ ಸಂಪಾದನೆ ಮಾಡಿ ಬಿಟ್ಟೋಗೋರೆ, ನನ್ನ ಹೆಂಡ್ರ ಅದ್ರಲ್ಲಿ ಸಾಯ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದ್ಯಾಕೆ ನಾ ಮಗಳ ಮನೆಗೆ ಇರಬೇಕು?
ಏ ಮಗಳು ಏನು ಬೇರೆ ಹೇಳಂಗಾರೆ ಇರಲಿ ಪರವಾಗಿಲ್ವಾ ನಿಮಗೆ ಇರಕ್ಕೆ ಇರಕ್ಕೆ ಇಷ್ಟನ ಇಷ್ಟ ಅಲ್ವ ಹೇಳು?
ಬೇರೆ ಅಲ್ಲ ಕಣಪ್ಪ ಮಗಳು, ಅದು ಕೊಟ್ಟೆಣ್ ಕುಲ್ಕೋರ್ಗೆ, ಅದು ಇಷ್ಟಪಡಬಾರ್ದು ಮಗಳ ಮನೆಗೆ.
ಹ್ಞೂ
ಏನೋ ಇರಬೇಕು, ಎರಡು ದಿವಸ ಬರಬೇಕು, ಕಷ್ಟ ಸುಖ ನೋಡಬೇಕು, ಹೋಯ್ತಾ ಇರ್ಬೇಕು ನಮ್ಮ ಮನೆಗೆ ನಾವು.
ಹ್ಞೂ ಆದ್ರೂ ಹುಷಾರಿಲ್ಲ ಅದು ಬೆಳಗ್ಗೆ ಹೊಡ್ಕೋತಿಲ್ಲ ನೀನು.
ಹಾಂ
ಮೆಷ್ಟೆ ಶಬ್ಬಾಷ್, ನಿಂತರ ಇರ್ಬೇಕು ಅಮ್ಮ ಅಂದರೆ.
ಹಾಂ ಆಯಿತು ಆಯ್ತು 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 ಆಯಿತು ಸಬ್ಬಾಸು.
ವೈಸ್ ನೀವು ನೀವು ಈ ಹನುಮಕ್ಕವ್ರು ಹೆಂಗೆ ಅಂತಂದರೆ, ಇಲ್ಲಿರೋ ಈ ಮಹಾನ್ ತಾಯಿ ಹುಷ್ ಹುಷಾರು ತಪ್ಪಿದ್ದೀನಿ ಅಂತ ಗೊತ್ತಾರೆ ಸಾಕು, ಒಂದು ನೈಟ್ ಮೇಲೆ ಏನಾದ್ರು ಜಾಸ್ತಿ ಹುಷಾರು ತಪ್ತು ಅಂತಂದರೆ ಬೆಳಗ್ಗೆ ಇಟ್ಟಿರ್ತಾರೆ ಇಲ್ಲಿ ನಮ್ಮ ಕ್ಷೇಮ ವಿಚಾರನ ವಿಚಾರ್ಸಕ್ಕೆ.
ಹಾಂ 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 ಇರ್ತೀವಿ. ಹ್ಞೂ ಮತ್ತು ತಾಯಿಗೆ ಮಕ್ಕಳ ಪ್ರೀತಿ, ತಾಯಿಗೆ ಮಕ್ಕಳ ಪ್ರೀತಿ ಕಣಪ್ಪ.
ಎಷ್ಟು ಮಾಡ್ರೆ ಕಮ್ಮಿ ಇಲ್ಲ ನಮ್ಮ. ಹಾಂ
ಹ್ಞೂ ಅಲ್ಲ, ತಾಯಿಗೆ ಮಕ್ಕಳ ಪ್ರೀತಿ ಅಂತೆ ಗೊತ್ತಾ?
ಹ್ಞೂ
ಹ್ಞೂ ತಾಯಿ ಸತ್ತ ಮೇಲೆ ತವರು ಚೆನ್ನಾಗಿ ಬೇಕಿಲ್ವಂತೆ, ತಾಯಿ ಇರೋ ತಕ್ಕನೆ ತವರು.
ಹ್ಞೂ ಅದಕ್ಕೆ ಆಲೆ ಮಾತು ಬಂದವೆ. ನೀನ್ ನೀನು ನೀನು ಇರ್ದಾಗ ಅಷ್ಟೇ ಜನ ಅಮ್ಮ ಮನೆಗೆ ಬರೋದು, ಆಮೇಲೆ ತಲೆನೇ ಹಾಕಲ್ವಂತೆ.
ಏನಂತ? ಹಾಂ ಹಾಂ ಅಮ್ಮು ಅದು ಅದು ಸತ್ಯದ ಮಾತು.
ಹಾಂ, ಮನ್ಸ್ಬಿಟ್ಕೊಂಡು ಹೇಳಮ್ಮ ನೀನು ಇದು ಹೇಳಿಲ್ಲ ಅಂತ. ಹಾಂ ಹಾಂ ಈ ಮಾತು ಹೇಳಿಲ್ಲ, ಹೇಳಿ ಹೇಳು, ಹೇಳಿದ್ದೆ ತಾನೆ?
ಏ ಸತ್ಯದ ಮಾತು.
ಅಲ್ಲ, ನೀನು ಮನ್ಸ್ಬಿಟ್ಕೊಂಡು ಹೇಳಿ ಹೇಳಿದ್ದ ನನ್ನ ಹತ್ರ ಹೇಳಿದ್ದೀನಿ ತಾನೆ?
ಹೇಳಿದಿ. ಹ್ಮ್.
ಮುಖಂಡು ನೋಡಜ್ಜಿ.
ಹೌದು.
ಹಾಂ, ತಾತ ನೀನು ಇರ್ತ ತಾತ ಇರ್ತ ಕಳ್ತಿತ್ತು, ಇವ್ರ ಮಕ ನೋಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಮನೆಗೆ ತಲೆನೇ ಹಾಕ್ತಿರಲ್ಲ ಅಂತ ಹೇಳೋದು ಆಲೆ ಎಷ್ಟೊಂದ್ಸಲಿ.
ಹ್ಞೂ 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 ಅದು ಅಲ್ಲ, ಹೆಣ್ಮಕ್ಳದ್ದು ಅದೇಯ.
ನೋಡು, ಆಲೆ ಬೇಜಾರಾಗ್ಬಿಡ ನಿನ್ನ ಮನೆ. ಹೌದಾ?
ಹ್ಞೂ ತಾಯಿ ಇರತಕ್ಕ ತವು.
ಈಗ ನೀನು ಕಳ್ಸ್ಬಿಡ್ತೀಯೋ
ಯಾರನ್ನ
ಹ್ಞೂ
ನೀನು?
ಎಲ್ಲಿಗೆ?
ಈಗ ನಾನೆಲ್ಲಾರ ಹೋದ್ರೆ ನೀನು ಅವಳು ನಿನ್ ತಂಗಿ ಬಂದ್ಬಿಡ್ತಾಳೋ?
ನಾನು
ತಂಗಿ ಹೆಂಗೆ ಬರ್ತಾಳೆ?
ಹ್ಞೂ, ಆಗ ಹಂಗೆ ನಂದು.
ನೀ ಯಾರು ಯಾವ ಅರ್ಥ ಕೇಳ್ತಾ ಇದೆಯಾ ಹೇಳು?
ಈಗ ಹ್ಞೂ
ನಮ್ಮನೆಗೆ ಹೋದ್ರೇನಾ ಯಾಕೆ ಬರಲ್ಲ ಕೇಳು, ಬರ್ತಾನ ಬರಲ್ಲ ಅಂತ.
ಬರೋಲ್ಲ ಆಳುವ.
ನೀವಿನ್ನ ನೂರು ವರ್ಷ ಇರ್ತೀರಲ್ಲ, ಆವಾಗ ಆ ಥರ ಆ ಥರ ಸಮಾಜ ಪರಿಸ್ಥಿತಿ ಏನು ಬರಲ್ಲ.
ಹ್ಞೂ ಸಾಮಾನ್ದ ಅಷ್ಟೇ.
ಬೇಡ ಬೇಡಪ್ಪ, ನಾನು ಯಾಕೊಟ್ಟು ಅಧ್ವಾನ ಇದ್ದೆ ಕೆರೆ.
ಓಡ್ಬೋತೀಯ ಅಂದ್ರೆ ಏನು ಮಾಡ್ತೀಯಪ್ಪ?
ನೀವು ಚೆನ್ನಾಗಿರ್ಬೇಕಂತ ಮಾಡ್ತಾ ಇದೀರ. ನಾನು ಶೋಕಿ ಮಾಡಂಗಿದ್ರೆ ಯಾವತ್ತ ಮಾಡಿದೀನಿ.
ಹಾಂ
ಅರ್ಥನೇ ಮಾಡ್ಕೊಳಲ್ಲ ಮನೇಲಿ ಯಾರೋ ಪರಿಸ್ಥಿತಿನ.
ಹಾಂ
ನಮ್ಮ ಅಪ್ಪ ಒಂದೇ ಅರ್ಥ ಮಾಡ್ಕೊಂಡಿರೋದು ನನ್ನ, ನೀನು ಅರ್ಥ ಮಾಡ್ಕೊಳಲ್ಲ.
ಹ್ಞೂ
ಎಲ್ಲ ಆಚೆ ಹೋಗಿ ಬಂದ ಅಂತಂದರೆ ಬಾಯಿ ಹೊಡೆದ್ಬಿಡ್ತಿ, ಬರೀ ಬಾಯಿ ಮಾಯತ್ತಂದ್ರೆ ಬೈಯೋದೇನೆ.
ಹಾಂ ಹಾಂ
ಹ್ಞೂ ನೋಡಜ್ಜಿ, ಹಾಂ, ಇವಾಗ ಗಂಡಸ್ರು ಆಚೆ ಹೋದ್ರು ಅಂತಂದರೆ ಬರೀ ಯಾವಾಗ್ಲೂ ಓತ್ಲ ಹೊಡೆಯಕ್ಕೆ ಹೋತಾರ?
ಬೈದು ಬುದ್ಧಿ ಹೇಳೋರ್ಗೆ ಇಲ್ಲ.
ಏನಾದ್ರು ಬೇರೆ ಕೆಲಸ ಇರ್ತವೆ ತಾನೆ, ಅದಕ್ಕೂ ಟೈಮ್ ಎಲ್ಲ ಎಲ್ಲದಕ್ಕೂ ಟೈಮ್ ಕೊಡ್ಬೇಕು ತಾನೆ.
ಹಾಂ ಹೌದು.
ಅದನ್ನು ಅರ್ಥ ಮಾಡ್ಸು ನಿನ್ನ ಮಗಳಿಗೆ.
ಹಾಂ ಇನ್ನೇನು ಮಾಡ್ಕೊತಾನೆ ಹಳ್ಳಿ ಬಂದಮೇಲೆ?
ಹಾಂ, ಮಾಡ್ಕೊತೀನಮ್ಮ.
ಹ್ಞೂ ನೀನು ಹ್ಞೂ ಹ್ಞೂ
ಹ್ಞೂ, ಅವ್ರು ಮಾಡೋದು ಸರಿನೇ. ಈ ಥರ ಬೈಲಿ ಅಂದ್ರೆ ನಾವು ಇವಾಗ ಮನೇಲಿ ಮನೇಲಿ ಅಮ್ಮ ಬೈತ ನಮ್ಮ ಬೈತ ಅಂತ ಏಳು ಗಂಟೆ ಬಂದಿದ್ದೀನಿ.
ಹ್ಞೂ
ನಮ್ಮ ಅಮ್ಮ ಕೇಳಂಗಿಲ್ಲ ಅಂದ್ರೆ ಹತ್ತು ಗಂಟೆ ರಾತ್ರಿ ಬರೀನಿ.
ಹ್ಞೂ
ಕರೆಕ್ಟ್ ಇದನ್ನು ಒಂದು ಒಂದು ರೂಟಲ್ಲಿ ಏಳು ಗಂಟೆ ಮೇಲೆ ಬರಲಿಲ್ಲ ಅಂದ್ರೆ ಅಲ್ಲ ನೋಡ್ರಿ ಅಲ್ಲಿ ದೊಡ್ಡ ಮಿಷಿನ್ ಗನ್ನು.
ಹ್ಞೂ ರೂಟು ಅಂದರೆ ಹ್ಞೂ
ಆಮೇಲೆ ಆ ಮಿಷಿನ್ ಗನ್ ಫೈರ್ ಆಗ್ತದೆ, ಏನು ಮಾಡೋದು ನಾವು?
ಹ್ಞೂ ಹ್ಞೂ
ಬರಲಿ ಅವ್ರು ಇಟ್ಟು ಮಾಡ್ಕೊಂಡು ಸ್ವಲ್ಪ ಏನೋ ಮಾತಾಡ್ಬೇಕು ಅವ್ರ ಹತ್ರ, ಕೆಲ್ಸಕೊಳಗೆ ಬರ್ತೀನಿ ನಾನು.
ಹಾಂ ಆಯಿತು. ಬಂದು ಇಲ್ಲಿ ಕೂತ್ಕೊಂಡ್ಮೇಲೆ ಪ್ರೀತಿಯಿಂದನ ಇದ್ಕೊಡ್ಬೇಕು, ಪ್ರೀತಿಯಿಂದನ ಬ ಇದನ್ನ ಕೋ ತಿನ್ನಿಸ್ಬೇಕು
ಹ್ಞೂ, ಪ್ರೀತಿಯಿಂದ ಅಲ್ಲ, ನಾನೇ ಓಪನ್ ಮಾಡ್ತೀನಿ ಇಸ್ತೀನಿ.
ಈಗ ಎಲ್ಗ್ ಹೋಯ್ತೀನಿ?
ಹ್ಞೂ, ಸರಿ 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 ಬರ್ತೀನಿ ಇರು.
ತಂಗಿಗೆ. ಹಾಂ
ಇವಾಗ ಯಾರೋ ಹುಡುಗಿ ಫೋನ್ ಮಾಡ್ತಾನೆ, ಮಾತಾಡ್ಕೊಂತೀನಿ ಇರು. ಬರ್ತೀನಿ ಬರ್ತೀನಿ ಬರ್ತೀನಿ, ಐದು ನಿಮಿಷ.
ಹ್ಞೂ.
Sound off, sound off.
ಎಲ್ಗೋಯ್ದಪ್ಪ ನೀನು?
ಹತ್ತು ಗಂಟೆ ಆಯ್ತು ಊಟ ಕರೆದ್ರ?
ಆ ಎರಡು ಸಲ ಫೋನ್ ಮಾಡಿದೀನಿ, ಕೊಡಿನಿ.
ಊಟ ಕರೆದ್ರ? ಹಾಂ,
ಎರಡು ಸಲ ಫೋನ್ ಮಾಡಿದ್ದೀನಿ.
ಏನು ಫೋನ್ ಮಾಡಿದ್ಯಾ? ಫೋನ್ ಅಲ್ಲೇ ಬಿದ್ದಿಲ್ಲ, ಈ ಫೋನ್ಗೆ ಎಲ್ಲಿ ಮಾಡಿದೆ?
ಹೋಗಲ್ಲ ಮರಿಲಲ್ಲೇ.
ಮಾಡ್ದ? ಏ ಚಾಕಟ್ ಎಲ್ಲ ಮಾಡಿದ್ದು ನೀದು ಬರಲ್ಲಂತ ವಿಡಿಯೋದ ಬರವನೇ, ವಿಡಿಯೋದ ಬರವ,
ಅಲ್ಲೇ ಅದಳು ಅವಳು ಫೋನ್ ಮಾಡಿದ್ಲು. ಆ ಅಲ್ಲಿ
ಏಯ್, ನಾ ಸುಮ್ಮನೆ ನಾನು ಮಾತಾಡ್ಬೇಡ.
ವಿಡಿಯೋದ ಬರವ. ಅಪ್ಪ ಹೇಳ್ಸಪ್ಪ,
ತಗೊಳ ಹೇಳ್ಸ ನೀನೇ. ನಿನ್ನ ಅಣ್ಣ ತಂಗಿ ನಾನು ಹೇಳ್ಸು ಅಂದ್ರೆ ನಾನೆಲ್ಲ ಹೇಳ್ತೀನಿ.
ನಾನೇನು ಹೇಳೋದು ಅವಳಿಗೆ ಗೊತ್ತಿರ್ತಲ್ಲ ಏನಕ್ಕೆ ಮಾಡಿದೆ ಅಂತ. ತಗೊಳ್ಳಿ ತಗೊಳ್ಳಿ,
ಇಸ್ಕೊಳಪ್ಪ ಇಸ್ಕೊಳಪ್ಪ,
ತಿನ್ಸ ಹಂಗೆ ತಗೊಳ್ಳೆ ಅಂತ ಕೊಟ್ಬಿಟ್ರೆ
ತಿನ್ಸಪ್ಪ.
ನೀನು ಅಗಳ ಪಗಳ ಅನ್ಬೇಡ, ಅದು ಅದಕ್ಕೆ ಮುನ್ಸ್ಕೊಳೋದು.
ಆಯ್ತು ತಗೊಳಮ್ಮ ತಗೊಳಮ್ಮ ಆಯ್ತು.
ನೀನು ಹೋಗಿ ಬರ ಬೇಡ. ಹ್ಞೂ
ಹೋಗೇ ಬರ ಅಂತಂದ್ರೆ ಅದು ಇದು ಫೀಲಿಂಗು. ತಗೊಳ್ಳೆ, ತಿನ್ನೆ ತಿನ್ನೆ
ತಿರ್ಸು.
ನೀನೇ ಮೂರು ತಿನ್ಸಪ್ಪ.
ತಿನ್ನು ಅಂತ ಹೇಳ್ತಾನೆ.
ನಾನು ಊಟ ಉಂಡಿದ್ದೀನಿ ಹೋಗತ್ತ.
ಇವಾಗ ಅದೇನಾಯ್ತು ಅಂತ ನೀನು ಆಡ್ಕೊಂಬರ್ದಿತ್ತ ಎಲ್ಲರ ಮುಂದೆ? ಓದಕ್ಕೆ ಬರಲ್ಲ ಅಂತ?
ಆಟದಲ್ರಪ್ಪ.
ಓದಕ್ಕೆ ಬರ್ತದ ಅಲ್ಲ, ಈ ಮುನ್ಸ್ಕೊಂಡು ಈ ಥರ ಈ ವಿಚಾರಕ್ಕೆ ಈ ಥರ.
ಈಗ ಬಿಡ, ಈಗ ಆಯ್ತಾ?
ಹಾಂ
ನಿಮ್ಮ ತಂಗಿ ನಾನು ನಿನ್ನ ಮದುವೆ ಮಾಡ್ರಿ ಅನ್ನೋ ತನಕ ತಲೆ ಕೆಡ್ಸ್ಕೊಂಬೇಡ, ಸುಮ್ಮನಿರು.
ಹಾಂ ನಾನು ಮದುವೆ ಬಗ್ಗೆ ನಾನು ಫೋರ್ಸೇ ಮಾಡಲಿವಲ್ಲ.
ಹ್ಞೂ
ಹೇಳಿದ್ನೆ ಅವಳಿಗೆ, ನಾನು ಅಂತ ಹೇಳಿದ್ದೆ ಅವಳಿಗೆ, ಹಾಗೆ ಹೋಗಿ ಮಾಡೇ ಹೋಗ್ಬಿಡೆ ಮನೆಗೆ ಇರ್ಬೇಡ ಅಂತ ಹೇಳಿದ್ದೀನಿ. ಕೇಳೋಣ, ನಾನು ಅವಳನ್ನ ಕೇಳಿದ್ದೀನಿ ತಾನೆ, ನೀನು ಹೆಂಗೆ ಹೇಳ್ತೆ ಹಂಗೆ ಅಂತ. ಹಾಂ, ಇವಾಗ ಕುಂಡಿಸ್ಕೊಂಡು ಕೇಳ್ಬಿಡು.
ನೋಡ್ತದ.
ಹಾಂ ಕೇಳಮ್ಮ ಕುಂಡಿಸ್ಕೊಂಡು, ನಾನು ಇದ್ರ ವಿಚಾರದ ಬಗ್ಗೆ ಏನಕ್ಕೆ ಹಿಂಗೆ ಮಾಡ್ತಾ ಇದ್ಯಾ, ಹೋಗಿ ಮದುವೆಗೆ ಅಂತ ಒಂದು ದಿವಸ ನಾನು ಕೇಳಿದ್ದೀನಿ ಅಂತ ಹೇಳು.
ಹ್ಞೂ
ಮತ್ತೆ ಸುಮ್ಮನೆ ಏನಕ್ಕೆ ಈ ತಿಕ್ಕಲ್ಲ ಏನಕ್ಕೆ ಮುನ್ಸು
ನೀನು
ತಾಳ
ಏನಕ್ಕೆ ಅಂತ ಕೊಡು, ಹಂಗೆ ತಿನ್ಲಿ.
ಒಂಚೂರು ಓಯ್, ಒಂಚೂರು ತಿನ್ಸಪ್ಪ.
ತಾಳ ಮುರ್ಕೊಳ್ಳೋ.
ತಾಳೆ, ಏಯ್
ತಂಗಿ ಪ್ರೀತಿ ಪ್ರೀತಿ ಪ್ರೀತಿಯಿಂದ
ಇಕ್ಕ ಬಾಯಿಗೆ ನೋಡು.
ತಿನ್ನೆ.
ತಿನ್ಸು.
ಹ್ಞೂ ಏನಾಯ್ತು ಅಂತ ಹೇಳು. ಸೊರೈತಾ ರಾಜ ಆಯ್ತಾ ಬತ್ತಿ? ಇಷ್ಟಿಷ್ಟಕ್ಕೆಲ್ಲ ಮುನ್ಸ್ಕೊಂಬಾರ್ದು ಹೆಣ್ಮಕ್ಳು ಪ್ರಪಂಚದಲ್ಲಿ ಇವತ್ತಿನ ಕಾಲಕ್ಕೆ.
ನಾವಿನ್ನೇನು ಕೇಳಲ್ಲ ನಿಮ್ಮನ್ನ, ನಿಮ್ಮಿಬ್ರು ಡಿಸಿಷನ್ನೇ. ಏನು
ನಮ್ಮಿಬ್ರು ಡಿಸಿಷನ್ ಇಲ್ಲ ಕಣಪ್ಪ. ಇವತ್ತಿನ ಕಾಲಕ್ಕೆ ಇಷ್ಟೊಂದು ಸಾಫ್ಟ್ ಇರಬಾರ್ದು. ಮುಂದೆ ಯಾರೋ ಬಂದು ಮಾತಾಡೋದ್ರೆ ಎದ್ರಕಣ ಧೈರ್ಯ ಇರಬೇಕು. ನೀನ್ ನೀನ್ ನಯವಾಗಿದ್ದೀನಿ ಅಂದ್ಬಿಟ್ಟು ಎದ್ಬಿಟ್ಟು ಉಲ್ಟಾ ಹೊಡಿಬೇಕು.
ನೋಡು ನಾನು ಹೆಂಗಿದ್ದೀನಿ.
ಹಿಂಗೆ ಹಿಂಗ್ ಹತ್ಬಿಟ್ರೆ ಬಗ್ ಬಗ್ದು ಬಡ್ದ್ಬಿಟ್ಟು ಬಾರ್ಸ್ಕೊಡ್ತಾರೆ ಇವತ್ತಿನ ಪ್ರಪಂಚದಲ್ಲಿ.
ಹಾ ಇನ್ನೇನು ಈಗ ನೋಡ್ತೀವಿ ಮುಂದಗಡೆಗ ನೀನೇನಾ?
ಇನ್ನೇನು. ಹ್ಮ್ ಅದ್ರಲ್ಲಿರೋ ಒಂದು ಐದು ಪರ್ಸೆಂಟ್ ಗುಣ ಬಂದಿಲ್ವಲ್ಲ ನಿನ್ಗೆ, ಬಜಾರಿ ಗುಣ. ಈ ತರ ಸಾಫ್ಟ್ನೆಸ್ ಬಂದ್ಬಿಟ್ರೆ ಅಷ್ಟೇ.
ಅದು ನಂತರ
ಹಾ ನೀನ್ ನೀನ್ ಹಿಂಗ್ ಬಿಟ್ರೆ ಅದಕ್ಕೆ ನಿಂಗೆ ಹಿಂಗ್ ಹಿಂಗ್ ಇಕ್ಕಿ ಊರ ಸರಿ ಇಕ್ಕಿರೋದು ನಿನ್ಗೆ.
ಏನಕ್ಕೆ ರೂರವರು ಎದ್ದಳೆ ಮೇಕಲ್ಲಿ ಯಾವನಿಗೆ
ಅಡಮ್ಮ ಇಕ್ಕಿರುವಂತೆ. ಹಾ
ನನ್ನ ನನ್ನ ಮಗನಿಗೆಲ್ಲ ಹೇಳಿ ಬಂದಿದ್ದೀನಿ ಹೋಗಲ್ಲ
ಬಂದ್ಬಿಡ್ತಾನೆ.
ಆ ತರ ಇಕ್ಕಿರೋದಲ್ಲ, ಕೊಟ್ ಕೊಟ್ ಕೊಟ್
ಮರಿಲೇ. ಹಾ ಏಯ್ ಎಷ್ಟು ಎಷ್ಟು ದಿನ ಬಂದಿನಲ್ಲ, ಏಯ್ ನಿಮ್ಮ ಮನೆ ಬಾಕ್ಲೆ ಮುಚ್ಚಲೇ ಅಂತೀನಿ.
ಹ್ಮ್ ನಾನು ಆ ವಿಚಾರದಾಗ ಹೇಳಿಲ್ಲ, ನಂಬಿ ನಂಬಿ ಕೊಟ್ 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 ಕೊಟ್ಟು ಹೊಡ್ಸ್ಕೊಂಡಿದ್ಯಲ್ಲ ಅಂತ ಹೇಳಿದ್ದು.
ಹಾ ಹಾ ಹ್ಮ್ ಅದೇನ.
ಅರ್ಥ ಆಯ್ತಾ ಅನ್ಸುತ್ತೆ ನಿನಗೆ? ಅರ್ಥ ಆಯ್ತಾ?
ಹಾ
ನಿಂಗೆ ಗೊತ್ತಾಯ್ತಾ? ಸರಿ ಆಯ್ತಾ, ಹೋಗ್ಲಿ. ಇದ್ರಲ್ಲಿ ಮ್ಯಾಲ್ಕೆ ಮ್ಯಾಲ್ಕೆ ಎದ್ದೇಳ್ಬಿಡು ಒಂದ್ಸಲಿ.
ಹ್ಮ್
ಎದ್ದೋಳಪ್ಪ. ಆ ಅವ್ವ.
ಹೋಗಲ್ಲ ಪಾಪ ಊಟ ಉಣ್ಣು.
ನಾಳೆಯಿಂದ ನಾಳೆಯಿಂದ ಫುಲ್ಲು ಜೋಶಾಗಿ ಎಲ್ಲ ರಾಜ್ಯ ಆಯಿತು, ನೀನು ತಲೆ ಕೆಡ್ಸ್ಕೊಳಂಗಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ
ನನ್ನ ತಂಗಿದು ನಾನು.
ಇಬ್ರು ನಾನು ಸುಮ್ಮನೆ ಬರೀ ಆ ಟೈಮಲ್ಲಿ ಏನೋ ಮಾತೆಲ್ಲ ಮಾತಿನ ಬರೆದ್ರೆ ಏನೇನೋ ಆಗೋತದೆ, ಅದಕ್ಕಿಂತ ಮುಂಚೆ ಬೇಜಾನ್ ಆಗೋಗವೆ, ಇದೆಲ್ಲ ಹೊಸ್ತಲ್ಲ.
ರಾಜ ಅದು.
ಸರೋತ ನಾಳೆಯಿಂದ ಅಷ್ಟೇ. ರೆಡಿ ಆದ್ಲು, ರೆಡಿ ಆದೇನೆ ಒಂದ್ಸಲಿ ನಗ್ಬಿಡು, ನಗ್ಬಿಡೆ. ಅಯ್ಯೋ.